ಇದು ಅಂಗಲಾಚ್ತಾರೆ ಪರಮೇಶ್ವರ್ ಅವರೇ. ಇಲ್ಲಿ ಒಬ್ಬ ಹುಡುಗಿ ನೋಡಿ ಅಂಗಲಾಚ್ತಾಳೆ. ನಾನು ನನ್ನ ಸ್ನೇಹಿತೆ, ನಾನು ಕರ್ಕೊಂಬಂದ್ಬಿಟ್ಟೆ ಅವ್ರ ಮನೆಯಿಂದ. ನಾನು ಹಿಂಗೆ ಯಾವಾಗ ಮಕ ತೋರಿಸ್ತಾ, ಇನ್ನ ಬದುಕಿದಾಳೆ ಅವಳು, ಉಸಿರಾಡ್ತಾ ಇದೆ. ನಾನು ನೋಡಿದೀನಿ, ಪಲ್ಸ್ ಪಲ್ಸಿನ ಉಸಿರಾಡ್ತಾ ಇದೆ. ಆಸ್ಪತ್ರೆಗೆ ಕರ್ಕೊಂಡೋಗಿ ambulance ಕರ್ಸಿ, ಅಣ್ಣ ಬ್ರದರ್ ಬ್ರದರ್ ಅಂತ ಎಲ್ಲರೂ ಗೋಗರಿತಾಳೆ. ಆಂಬುಲೆನ್ಸು ಬರ್ಲಿಲ್ಲ, ಡಾಕ್ಟ್ರು ಬರ್ಲಿಲ್ಲ, ನರ್ಸು ಬರ್ಲಿಲ್ಲ. ಅಲ್ಲಿ ಜನ ಹೆಂಗಿದ್ರು ವೈಲೆಂಟ್ ಅಂದ್ರೆ ಯಾರನ್ನ ಯಾರು ಕೇರ್ ಮಾಡೋ ಸ್ಥಿತಿ ಇರ್ಲಿಲ್ಲ, ಯಾರು ಯಾರನ್ನು ಕೇರ್ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಎಲ್ಲರೂ ಓಡು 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 ಅಂತ ಓಡ್ತಾ ಇದ್ದಾರೆ. ಪಾಪ ಅಂಗಲಾಚ್ತಾ ಇದ್ದಾಳೆ ಫೋಟೋ ನೋಡಿ, ಇಲ್ಲೇ ಅಳ್ತಾ ಇದ್ದಾಳೆ. ಆ ಪುಲ್ವಾಮಾದಲ್ಲಿ ಒಬ್ಬ ಅಳ್ತಾ ಇದ್ದಲ್ಲ, ಹಂಗೆ ನೋಡಿ ಫೋಟೋ ಅಳ್ತಾ ಇದ್ದಾಳೆ. ನಾನು ಕೇಳ್ತೀನಿ ಸರ್ಕಾರನ, ನಮ್ಮ ಹತ್ರ ಒಂದ್ ಎರಡ್ ಸಾವಿರ ambulance ಇರ್ಬೇಕಾ? ಒನ್ not eight ಗೊತ್ತಿಲ್ಲ ಎಷ್ಟು, ಒಂದು ambulance ಇಲ್ಲಲ್ಲ ಸರ್ ಇಲ್ಲಿ. ಇಷ್ಟು ಬಡ್ಕೊಂತಾ ಇದ್ದಾರೆ ಅವರೆಲ್ಲ. ನಾವು ಬ ಇನ್ನ ಉಸಿರಾಡ್ತಾ ಇದ್ದೀರಿ, ಬದುಕಿಸ್ಬೋದು, ambulance ತರಿಸಿ ambulance ತರಿಸಿ ಅಂತ ಹೇಳಿದ್ರೆ ಒಂದು ambulance ಬರ್ಲಿಲ್ಲ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನೀವು, ನಾನ್ ಮೊನ್ನೆ ಕಬಡ್ಡಿ ಟೂರ್ನಿಮೆಂಟ್ ಮಾಡಿದ್ದೆ, ಅಲ್ಲಿದ್ದಿದ್ದೆ ಎರಡ್ ಸಾವಿರ ಜನ. ನಮ್ಮ ಅಧಿಕಾರಿ ಕೇಳಿದ್ರು ಎರಡು ambulance ಇಡಬೇಕು ಅಂದ್ರು, ಫೈರ್ ಇಂಜಿನ್ ಇಡಬೇಕು ಅಂದ್ರು. ಆಮೇಲೆ ನಾನು ಪರ್ಮಿಷನ್ ಕೊಡುವ ಕೊಡೋ ಕೊಟ್ಟಿದ್ದವರು. ಸರ್ ಇಲ್ಲಿ ಎರಡೂ ಕಡೆ ಸೇರಿದ್ರೆ ನಾಲ್ಕು ಮೂರ್ ನಾಲ್ಕು ಲಕ್ಷ ಜನ ambulance ಗತಿ ಇಲ್ಲ ಸರ್ ನಮ್ಮಲ್ಲಿ. ಎರಡ್ ಮೂರ್ ಸಾವಿರ ಕೋಟಿ ಕೊಡ್ತೀರಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ. ಸತ್ತ ಸತ್ತ ಮೇಲೆ ಹೆಣ ಹೊಡಿಯಕ ಆಂಬುಲೆನ್ಸ್ಗಳು ಇಟ್ಕೊಂಡಿರೋದು ನಾವು, ಸತ್ತ ಮೇಲೆ ಹೆಣ ಹೊಡಿಯಕ ಇಟ್ಕೊಂಡಿರೋದು, ಬದುಕ್ಸಕ್ಕೆ ambulance ಇಟ್ಕೊಂಡಿರೋದು ನಾವು, ಜೀವ ಉಳ್ಸಕ್ಕೆ ambulance ಇಟ್ಕೊಂಡಿರೋದು. ಬಡ್ಜೆಟ್ ಅಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ಕೊಟ್ಟಿದ್ದು ಕೊಟ್ಟಿದ್ದೆ ನಾವು ಎಲ್ಲರಿಗೂ. ಒಂದು ambulance ಬರ್ಲಿಲ್ಲ, ಒಬ್ಬರನ್ನ ಕರ್ಕೊಂಡು ಹೋಗ್ಲಿಲ್ಲ, ಒಬ್ಬರನ್ನ ಬದುಕಿಸ್ಲಿಲ್ಲ. ಇದನ್ನ ನಾನು ಕೇಳ್ತಾ ಇದ್ದೀನಿ, ನೀವು ಸರಿಯಾಗಿ ambulance ವ್ಯವಸ್ಥೆ ಮಾಡಿದ್ರೆ, ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ರೆ, ನರ್ಸ್ಗಳನ್ನ ವ್ಯವಸ್ಥೆ ಮಾಡಿದ್ರೆ, ಡಾಕ್ಟರ್ಗಳನ್ನ ವ್ಯವಸ್ಥೆ ಮಾಡಿದ್ರೆ, ಇನ್ ಟಾಯ್ಲೆಟ್ ಪ್ರಶ್ನೆ ಬಿಡಿ, ಟಾಯ್ಲೆಟ್ಗಳ ಪ್ರಶ್ನೆನೇ ಇಲ್ಲ ಅಲ್ಲಿ. ಈ ಅನಾಹುತ ಆಗ್ತಾ ಇತ್ತ? ಏನ್ ನಾವು ಏನ್ ಮೆಸೇಜ್ ಕೊಡ್ತೀರಿ ಅಂತ? ಈಗ ನಮ್ಮ ಮಕ್ಕಳೇನಾನ ಸತ್ರೆ ನಾವ್ ಹಿಂಗ್ ಮಾಡ್ತೀರಾ? ಅವರು ನಮ್ಮ ಮಕ್ಕಳೇ, ನಾವ್ ಹಿಂಗ್ ಮಾಡಲ್ಲ. ನಮ್ಮ ಕುಟುಂಬದವರು ಅಂತ ನಾವು ಅವ್ರ ಗೌರವವನ್ನು ಕೊಡ್ತೀರಿ, ಕೊಡ್ಬೇಕಾಗಿತ್ತಲ್ಲ. ಇಡೀ ಸರ್ಕಾರ ಅಪರಾಧಿ ಸ್ಥಾನದಲ್ಲಿದೆ. ನಾನು ವಿರೋಧ ಪಕ್ಷವಾಗಿ ನಾನ್ ಕೇಳ್ತಾ ಇದ್ದೀನಿ, ಇಷ್ಟೊಂದು ಸಾವಿಗೆ ಹೊಣೆ ಯಾರು ಹೊರ್ತೀರ? ಇವತ್ತು ನಿಮ್ಗೆ ಅವಕಾಶ ಇದೆ, ಇವತ್ತು ಅವಕಾಶ ಇದೆ. ನಿಮ್ಗೇನಾದ್ರು ಹೃದಯ ಇದ್ರೆ, ಪ್ರೀತಿ ಇದ್ರೆ, ಸಂವೇದನೆ ಇದ್ರೆ ಒಂದ್ಸರಿ ಎದ್ ನಿಂತು, ನನಗೋಸ್ಕರ ಅಲ್ಲ, ನಾ ಎಲ್ಲರಿಗೋಸ್ಕರ ಒಂದ್ಸರಿ ಎದ್ ನಿಂತು ಒಳ್ಳೆ ಹೃದಯ ಇದ್ರೆ, ಮಕ್ಕಳೇ ತಪ್ಪಾಯ್ತಪ್ಪ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಮುಗ್ದೋಯ್ತು, ಹನ್ನೊಂದು ಜನಕ್ಕೆ ಶಾಂತಿ ಆದ್ರೂ ಸಿಗ್ತದೆ. ಇಲ್ಲ ಅಂತ ಹೇಳಿದ್ರೆ ಈ ಹೊಣೆಯನ್ನ ಪ್ರಜಾವಾಣಿಯವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀವು ಗೃಹ ಸಚಿವರು, ನೀವೇ A one A two A three ನೀವೇ ಹೊರಬೇಕು, ನೈತಿಕ ಹೊಣೆಯನ್ನ ಹೊರಬೇಕು, ರಾಜೀನಾಮೆ ಕೊಡಬೇಕು. ಈ ಶಿಷ್ಟಾಚಾರದಲ್ಲಿ ಯಾರ್ಯಾರು ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ನಿಮ್ಗೆ ಸಲಹೆ ಕೊಡದೆ ತಪ್ಪು ಮಾಡಿದ್ದಾರೆ, ಅವ್ರಿಗೂ ಶಿಕ್ಷೆ ಆಗ್ಬೇಕು.
ಈ ತರ ಘಟನೆ ಇನ್ ಮುಂದೆ ನಡಿಬಾರ್ದು. ನಮಗೆಲ್ಲ ಗೊತ್ತಿದೆ ಪುತ್ರ ಶೋಕ, ನಮ್ಮ ಇದರಲ್ಲೇ ಬರೆದಿದ್ದಾರೆ, ಪುತ್ರ ಶೋಕಂ ನಿರಂತರಂ ಅಂತ. ನಾವು ವಯಸ್ಸಾಗಿರೋರು ಸತ್ರೆ ಮಕ್ಕಳಿಗೆ ಏನ್ ಅಂತ ಏನಾಗಲ್ಲ, ಆದ್ರೆ ನಾವು ಬದುಕಿದ್ದಾಗ ಮಕ್ಕಳು ಸತ್ರೆ ಅದು ಜೀವನ ಪೂರ್ತಿನ ನಮಗೆ ನಾ ನೆನಪಲ್ಲೇ ಅಲ್ಲಿ ಕೊರಗ್ತೀರಿ ನಾವು. ಇವು ಸ್ಥಿತಿ ಹಂಗೆ. ಆ ಭೂಮಿಕ್ ಸತ್ತೋಗಿದಾನಲ್ಲ ಅವ್ರ ತಂದೆ ತಾಯಿದು ಅದೇ ಸ್ಥಿತಿ ಇವತ್ತು. ನಾನು ಹೋಗಿ ಭೇಟಿ ಮಾಡಿದ್ದೀನಿ. ಇದಾದ್ಮೇಲೆ ಅಷ್ಟಾದು ಸಂಜೆ ಐದು ಗಂಟೆಗೆ ವಿಧಾನಸೌಧದ ಭವ್ಯ ಮೆಟ್ಟಿಲ ಮೇಲೆ RCB ಗೆ ಸನ್ಮಾನ ಚಾಲನೆ ಚಾಲನೆ ಶುರು ಆಗ್ತತೆ. ಕಾರ್ಯಕ್ರಮ ಪ್ರೋಗ್ರಾಮ್ ಶುರು. ಎಲ್ಲ ನಮ್ಮ ಉಪಮುಖ್ಯಮಂತ್ರಿಗಳು ಮೈಕ್ ಇಟ್ಕೊಂಡು ಹೇಳ್ತಾರೆ, ಕಾರ್ಯಕ್ರಮ ಶುರು ಮಾಡಿ ನಾಡಗೀತೆ ಆಡಿ ಅಂತ ಹೇಳ್ತಾರೆ. ಅಲ್ಲಿ ನಾಡಗೀತೆ ಶುರುವಾಗ್ತದೆ. ಜಯ ಭಾರತ ಜನನಿ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಕವಿ ಕೋಗಿಲೆಗಳ ಪುಣ್ಯಾರಾಮ ಅಂತ ಬರ್ತದೆ. ಇಲ್ಲಿ ಒಂದೊಂದೇ ಕೋಗಿಲೆಗಳು, ಕನ್ನಡದ ಕೋಗಿಲೆಗಳು ಪ್ರಾಣ ಕಳ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ಹಾಡು ಅವಾಗೂ ಒಂದ್ ಸಾವಾಗಿದೆ. ಆ ನಾಡಗೀತೆ ಚಾಲನೆ ಆಗ್ತಾ ಇದ್ದಂಗೆ ಏಳನೇ ಬಲಿನೂ ಕೂಡ ಆಗುತ್ತೆ. ಕರುಣಾಕರ್ ಶೆಟ್ಟಿ ಎಂಬುವರ ಪುತ್ರಿ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿ ಚಿನ್ಮಯಿ ಹೆಣ್ಮಗಳು, ಅವಳು ಪ್ರಾಣ ಕಳ್ಕೊಂತಾರೆ. ಇಲ್ಲಿ ನಾಡಗೀತೆ ನಡೀತಾ ಇರ್ತತೆ, ಅಲ್ಲಿ ಆ ಆ ಹೆಣ್ಮಗಳು, ಆ ಮಗು ಸತ್ತೋಗ್ತಾರೆ. ಆ ಬಾಡಿನ ನಾವು ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾ ಇರ್ತೇವೆ. ಸಂಜೆ ಐದು ಗಂಟೆಗೆ ಈ ಕಾರ್ಯಕ್ರಮ ನಡೀತಾ ಇರ್ಬೇಕಾದ್ರೆ ಸಂಜೆ ಐದು ಗಂಟೆಗೆ ಯಾದಗಿರಿ ಜಿಲ್ಲೆ ಶಿವಲಿಂಗ ಹದಿನೇಳು ವರ್ಷದ ವಿದ್ಯಾರ್ಥಿ ಅವನು ಸತ್ತೋಗ್ತಾರೆ. ಆಸ್ಪತ್ರೆಗೆ ತಗೊಂಡೋಗ್ತಾರೆ, ಬ್ರಾಡ್ ಡೆಡ್ ಅಂತ ಹೇಳ್ತಾರೆ. ಇದಾದ್ಮೇಲೆ ಸಂಜೆ ಐದು ಗಂಟೆಗೆ ಇಷ್ಟೆಲ್ಲ ಆದ್ಮೇಲೆ ಕೂಡ ವಾಕಿ ಟಾಕಿಯಲ್ಲಿ ನೂಕು ನುಗ್ಗಲು ಜಾಸ್ತಿ ಆಗ್ತದೆ. ಇಷ್ಟು ಸತ್ತ ಮೇಲೂ ಇನ್ನೂ ನೂಕು ನುಗ್ಗಲು ಆಗ್ತಾ ಇತ್ತು. ಕಮಿಷನರ್ ಹೇಳ್ತಾರೆ, ಎಲ್ಲ ಅಲ್ಲಿ ಯಾರ್ಯಾರು ಇದ್ದೀರೋ ಎಲ್ಲ ಬಂದ್ಬಿಡ್ರಪ್ಪ ಇಲ್ಲಿಗೆ, ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ walkie talkie walkie talkie log book ಅಲ್ಲಿ ಇದೆ ನನ್ನ ಹತ್ರ. ಅಷ್ಟೊತ್ತಿಗಾಗ್ಲೇ RCB ಆಟಗಾರರಿಗೆ ಮುಖ್ಯಮಂತ್ರಿಗಳು, ಗವರ್ನರ್ ಅವರು ಸನ್ಮಾನ ಮಾಡಕ್ಕೆ ಶುರು ಮಾಡಿರ್ತಾರೆ. ಆ ಸನ್ಮಾನ ನಡೀತಾ ಇದ್ದಂಗೆ ಒಂಬತ್ತನೇ ಬಲಿ, Bosch company software developer, Kolar ಜಿಲ್ಲೆ ಬಂಗಾರಪೇಟೆ, ಅವರ ಪುತ್ರಿ ಇಪ್ಪತ್ನಾಲ್ಕು ವರ್ಷದ ಸಹನಾ ಸುರೇಶ್ ಅವರು ತೀರೋಗಿರ್ತಾರೆ. ಆದ್ಮೇಲೆ ಅವ್ರದೆಲ್ಲ ಸನ್ಮಾನ ಮುಗಿಸ್ತೈತೆ. ಸನ್ಮಾನ ಮುಗಿಸಿ ಸನ್ಮಾನ ಮುಗಿದಾದ್ಮೇಲೂ ಕೂಡ ಸಂಜೆ ಐದು ಗಂಟೆ ಹತ್ತನೇ ಇದಕ್ಕೆ ಹತ್ತನೇ ವ್ಯಕ್ತಿ ಸಾವು ಆಗ್ತಾನೆ. ಚಿಂತಾಮಣಿ ತಾಲೂಕು ತಿಮ್ಮಪ್ಪ ಅವರ ಪುತ್ರ ಇಪ್ಪತ್ತೊಂದು ವರ್ಷ ಶ್ರವಣ, ಅವನು ಸ್ಕೂಲು ಕಾಲೇಜು ಹುಡುಗ, ಅವನು ತೀರೋಗ್ತಾನೆ. ಪ್ರಾಣ ಪಕ್ಷಿ ಆರೋಗಿರ್ತೈತೆ ಅವನದನ್ನು ಕೂಡ. ಹತ್ತನೇ ಬಲಿ. ನಾನು ಫೋಟೋ ಕೊಡ್ತೀನಿ. ಇದು ಅಂಗಲಾಚ್ತಾರೆ ಪರಮೇಶ್ವರ್ ಅವರೇ. ಇಲ್ಲಿ ಒಬ್ಬ ಹುಡುಗಿ ನೋಡಿ ಅಂಗಲಾಚ್ತಾಳೆ. ನಾನು ನನ್ನ ಸ್ನೇಹಿತೆ, ನಾನು ಕರ್ಕೊಂಬಂದ್ಬಿಟ್ಟೆ ಅವ್ರ ಮನೆಯಿಂದ. ನಾನು ಹಿಂಗೆ ಯಾವಾಗ ಮಕ ತೋರಿಸ್ತಾ, ಇನ್ನ ಬದುಕಿದ್ದಾಳೆ ಅವಳು, ಉಸಿರಾಡ್ತಾ ಇದೆ. ನಾನು ನೋಡಿದೀನಿ, ಪಲ್ಸ್ ಪಲ್ಸಿನ ಉಸಿರಾಡ್ತಾ ಇದೆ. ಆಸ್ಪತ್ರೆಗೆ ಕರ್ಕೊಂಡೋಗಿ ambulance ಕರ್ಸಿ, ಅಣ್ಣ ಬ್ರದರ್ ಬ್ರದರ್ ಅಂತ ಎಲ್ಲರೂ ಗೋಗರಿತಾಳೆ. ಆಂಬುಲೆನ್ಸು ಬರ್ಲಿಲ್ಲ, ಡಾಕ್ಟ್ರು ಬರ್ಲಿಲ್ಲ, ನರ್ಸು ಬಂದಿಲ್ಲ. ಅಲ್ಲಿ ಜನ ಹೆಂಗಿದ್ರು ವೈಲೆಂಟ್ ಅಂದ್ರೆ ಯಾರನ್ನ ಯಾರು ಕೇರ್ ಮಾಡೋ ಸ್ಥಿತಿ ಇರ್ಲಿಲ್ಲ, ಯಾರು ಯಾರನ್ನು ಕೇರ್ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಎಲ್ಲರೂ ಓಡು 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 ಅಂತ ಓಡ್ತಾ ಇದ್ದಾರೆ. ಪಾಪ ಅಂಗಲಾಚ್ತಾ ಇದ್ದಾಳೆ ಫೋಟೋ ನೋಡಿ, ಇಲ್ಲೇ ಅಳ್ತಾ ಇದ್ದಾಳೆ. ಆ ಪುಲ್ವಾಮಾದಲ್ಲಿ ಒಬ್ಬ ಅಳ್ತಾ ಇದ್ದಲ್ಲ, ಹಂಗೆ ನೋಡಿ ಫೋಟೋ ಅಳ್ತಾ ಇದ್ದಾಳೆ. ನಾನು ಕೇಳ್ತೀನಿ ಸರ್ಕಾರನ, ನಮ್ಮ ಹತ್ರ ಒಂದ್ ಎರಡ್ ಸಾವಿರ ambulance ಇರ್ಬೇಕಾ? ಒನ್ not eight ಗೊತ್ತಿಲ್ಲ ಎಷ್ಟು ಒಂದು ambulance ಇಲ್ಲಲ್ಲ ಸರ್ ಇಲ್ಲಿ. ಇಷ್ಟು ಬಡ್ಕೊಂತ ಇದ್ದಾರೆ ಅವರೆಲ್ಲ. ನಾವು ಬ ಇನ್ನ ಉಸಿರಾಡ್ತಾ ಇದ್ದೀರಿ, ಬದುಕಿಸ್ಬೋದು, ambulance ತರಿಸಿ ambulance ತರಿಸಿ ಅಂತ ಹೇಳಿದ್ರೆ ಒಂದು ambulance ಬರ್ಲಿಲ್ಲ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನೀವು, ನಾನ್ ಮೊನ್ನೆ ಕಬಡ್ಡಿ ಟೂರ್ನಿಮೆಂಟ್ ಮಾಡಿದ್ದೆ, ಅಲ್ಲಿದ್ದಿದ್ದೆ ಎರಡ್ ಸಾವಿರ ಜನ. ನಮ್ಮ ಅಧಿಕಾರಿ ಕೇಳಿದ್ರು ಎರಡು ambulance ಇಡಬೇಕು ಅಂದ್ರು, ಫೈರ್ ಇಂಜಿನ್ ಇಡಬೇಕು ಅಂದ್ರು. ಆಮೇಲೆ ನಾನು ಪರ್ಮಿಷನ್ ಕೊಡ ಕೊಡೋ ಕೊಟ್ಟಿದ್ದವರು. ಸರ್ ಇಲ್ಲಿ ಎರಡೂ ಕಡೆ ಸೇರಿದ್ರೆ ನಾಲ್ಕು ಮೂರ್ ನಾಲ್ಕು ಲಕ್ಷ ಜನ ambulance ಗತಿ ಇಲ್ಲ ಸರ್ ನಮ್ಮಲ್ಲಿ. ಎರಡ್ ಮೂರ್ ಸಾವಿರ ಕೋಟಿ ಕೊಡ್ತೀರಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ. ಸತ್ತ ಸತ್ತ ಮೇಲೆ ಹೆಣ ಹೊಡಿಯಕ ambulance ಇಟ್ಕೊಂಡಿರೋದು ನಾವು, ಸತ್ತ ಮೇಲೆ ಹೆಣ ಹೊಡಿಯಕ ಇಟ್ಕೊಂಡಿರೋದು, ಬದುಕ್ಸಕ್ಕೆ ambulance ಇಟ್ಕೊಂಡಿರೋದು ನಾವು, ಜೀವ ಉಳ್ಸಕ್ಕೆ ambulance ಇಟ್ಕೊಂಡಿರೋದು. ಬಡ್ಜೆಟ್ ಅಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ಕೊಟ್ಟಿದ್ದು ಕೊಟ್ಟಿದ್ದೆ ನಾವು ಎಲ್ಲರಿಗೂ. ಒಂದು ambulance ಬರ್ಲಿಲ್ಲ, ಒಬ್ಬರನ್ನ ಕರ್ಕೊಂಡು ಹೋಗ್ಲಿಲ್ಲ, ಒಬ್ಬರನ್ನ ಬದುಕಿಸ್ಲಿಲ್ಲ. ಇದನ್ನ ನಾನು ಕೇಳ್ತಾ ಇದ್ದೀನಿ, ನೀವು ಸರಿಯಾಗಿ ambulance ವ್ಯವಸ್ಥೆ ಮಾಡಿದ್ರೆ, ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ರೆ, ನರ್ಸ್ಗಳನ್ನ ವ್ಯವಸ್ಥೆ ಮಾಡಿದ್ರೆ, ಡಾಕ್ಟರ್ಗಳನ್ನ ವ್ಯವಸ್ಥೆ ಮಾಡಿದ್ರೆ, ಇನ್ ಟಾಯ್ಲೆಟ್ ಪ್ರಶ್ನೆ ಬಿಡಿ, ಟಾಯ್ಲೆಟ್ಗಳ ಪ್ರಶ್ನೆನೇ ಇಲ್ಲ ಅಲ್ಲಿ. ಈ ಅನಾಹುತ ಆಗ್ತಾ ಇತ್ತಾ? ಏನ್ ನಾವು ಏನ್ ಮೆಸೇಜ್ ಕೊಡ್ತೀರಿ ಅಂತ. ಈಗ ನಮ್ಮ ಮಕ್ಕಳೇನಾನ ಸತ್ರೆ ನಾವ್ ಹಿಂಗ್ ಮಾಡ್ತೀರಾ? ಅವರು ನಮ್ಮ ಮಕ್ಕಳೇ, ನಾವ್ ಹಿಂಗ್ ಮಾಡಲ್ಲ. ನಮ್ಮ ಕುಟುಂಬದವರು ಅಂತ ನಾವು ಅವ್ರ ಗೌರವವನ್ನು ಕೊಡ್ತೀರಿ, ಕೊಡ್ಬೇಕಾಗಿತ್ತಲ್ಲ. ಇಡೀ ಸರ್ಕಾರ ಅಪರಾಧಿ ಸ್ಥಾನದಲ್ಲಿದೆ. ನಾನು ವಿರೋಧ ಪಕ್ಷವಾಗಿ ನಾನು ಕೇಳ್ತಾ ಇದ್ದೀನಿ, ಇಷ್ಟೊಂದು ಸಾವಿಗೆ ಹೊಣೆ ಯಾರು ಹೊರ್ತೀರ ನೀವು? ಇವತ್ತು ನಿಮ್ಗೆ ಅವಕಾಶ ಇದೆ, ಇವತ್ತು ಅವಕಾಶ ಇದೆ. ನಿಮ್ಗೇನಾದ್ರು ಹೃದಯ ಇದ್ರೆ, ಪ್ರೀತಿ ಇದ್ರೆ, ಸಂವೇದನೆ ಇದ್ರೆ ಒಂದ್ಸರಿ ಎದ್ ನಿಂತು, ನನಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ ಒಂದ್ಸರಿ ಎದ್ ನಿಂತು ಒಳ್ಳೆ ಹೃದಯ ಇದ್ರೆ, ಮಕ್ಕಳೇ ತಪ್ಪಾಯ್ತಪ್ಪ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಮುಗ್ದೋಯ್ತು, ಹನ್ನೊಂದು ಜನಕ್ಕೆ ಶಾಂತಿ ಆದ್ರೂ ಸಿಗ್ತೈತೆ. ಇಲ್ಲ ಅಂತ ಹೇಳಿದ್ರೆ ಈ ಹೊಣೆಯನ್ನ ಪ್ರಜಾವಾಣಿಯವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀವು ಗೃಹ ಸಚಿವರು, ನೀವೇ A one A two A three ನೀವೇ ಹೊರಬೇಕು, ನೈತಿಕ ಹೊಣೆಯನ್ನ ಹೊರಬೇಕು, ರಾಜೀನಾಮೆ ಕೊಡಬೇಕು. ಈ ಶಿಷ್ಟಾಚಾರದಲ್ಲಿ ಯಾರ್ಯಾರು ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ನಿಮ್ಗೆ ಸಲಹೆ ಕೊಡದೆ ತಪ್ಪು ಮಾಡಿದ್ದಾರೆ, ಅವ್ರಿಗೂ ಶಿಕ್ಷೆ ಆಗ್ಬೇಕು. ಈ ತರ.